ಕೋಲಾರದಲ್ಲಿ ಪ್ರಥಮ ಬಾರಿಗೆ ನೀರಿನಡಿಯಲ್ಲಿ ಸುರಂಗ ಮಾರ್ಗ ಮತ್ತು ಅಂಡರ್ ವಾಟರ್ ಫಿಶ್ ಟನಲ್ ಪ್ರದರ್ಶನ ಹಾಗೂ ಅಮ್ಯೂಸ್ಮೆಂಟ್ ಪಾರ್ಕ್ ಪ್ರಾರಂಭ. ಕೋಲಾರ ನಗರದ ಜನತೆಯ ಮನರಂಜನೆ ಹಾಗೂ ಮಕ್ಕಳಿಗೆ ಹಲವಾರು ಜಾತಿಯ ಮೀನುಗಳ ಪರಿಚಯಿಸಲು ಬೈರೇಗೌಡ ಬಡಾವಣೆಯ ರಸ್ತೆಯಲ್ಲಿ under water fish tunnel amusement park ಪ್ರಾರಂಭವಾಗಿದ್ದು, ನಗರದ ಹಾಗೂ ತಾಲೂಕಿನ ಜನತೆ ತಮ್ಮ ಕುಟುಂಬ ಪರಿವಾರ ಸಮೇತ ಒಮ್ಮೆ ಭೇಟಿ ನೀಡಿ ಆನಂದಿಸುವ ಅವಕಾಶ ಸಿಕ್ಕಿದೆ. 80 ರೂಪಾಯಿ ಪ್ರವೇಶ ಶುಲ್ಕದೊಂದಿಗೆ ವಿವಿಧ ಜಾತಿಯ ಮೀನುಗಳ ಪ್ರದರ್ಶನ ಹಾಗೂ ವಿವಿಧ ಗೃಹ ಉಪಯೋಗಿ ಮತ್ತು ಮಹಿಳೆಯರ ಅಲಂಕಾರಿಕ ವಸ್ತುಗಳ ಹಾಗೂ ಮಕ್ಕಳ ಆಟಿಕೆಗಳು ಒಂದೇ ಸೂರಿನ ಅಡಿಯಲ್ಲಿ ಮಾರಾಟ ವ್ಯವಸ್ಥೆ ಮಾಡಲಾಗಿದೆ. ಇದೇ ಅಲ್ಲದೆ ಮಕ್ಕಳಿಗೆ ವಿಶೇಷವಾಗಿ ಅನೇಕ ರೀತಿಯ ಆಟಗಳು ಇರುವುದರಿಂದ ಮಕ್ಕಳಿಗೆ ಬಹಳ ಆನಂದ ಸಿಗುತ್ತದೆ. ಕೋಲಾರ ನಗರದಲ್ಲಿ ಪ್ರತಿದಿನ ಸಂಜೆ 5ರಿಂದ ರಾತ್ರಿ 10ರವರೆಗೆ ಕುಟುಂಬದೊಂದಿಗೆ ಸಮಯ ಕಳೆಯಲು ಅತ್ಯುತ್ತಮ ಸ್ಥಳವಾಗಿದೆ. ಆಯೋಜಕರಾದ ಬಶೀರ್ ಮತ್ತು ಮೊಹಮ್ಮದ್ ಅಶ್ಫಕ್ ಮಾತನಾಡಿ, ಚಿನ್ನದ ನಾಡಿನ ಜನರಿಗೆ ವಾರಾಂತ್ಯದ ಸಂತೋಷಕ್ಕೆ ಐತಿಹಾಸಿಕ ದೇವಾಲಯಗಳು, ಅಂತರಗಂಗೆ ಬೆಟ್ಟ, ಇನ್ನೂ ಹಲವು ಸ್ಥಳಗಳು ಇದ್ದರೂ ಕುಟುಂಬದೊಂದಿಗೆ ವಿಶೇಷ ಕ್ಷಣಗಳನ್ನು ಕಳೆಯಲು ಒಂದು ಹೊಸ ಆಕರ್ಷಣೆ ನಗರದಲ್ಲಿ ಕಲ್ಪಿಸಿದ್ದು, ಬೈರೇಗೌಡ ಲೇಔಟ್ ರಸ್ತೆಯಲ್ಲಿರುವ ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ ಆಯೋಜಿತವಾದ ಕೋಲಾರ ಉತ್ಸವ ಅಂಡರ್ ವಾಟರ್ ಫಿಶ್ ಟನಲ್ ಪ್ರಾರಂಭದ ದಿನದಿಂದಲೇ ಜನಪ್ರಿಯವಾಗಿದೆ. ಕೇವಲ 80 ರೂಪಾಯಿ ಪ್ರವೇಶ ಶುಲ್ಕದೊಂದಿಗೆ ಈ ವಿಶಿಷ್ಟ ಪ್ರದರ್ಶನವು ಜನತೆಗೆ ಹೊಸ ಮನರಂಜನೆಯ ಅನುಭವವನ್ನು ನೀಡಿದೆ. ಜೊತೆಗೆ ವಸ್ತು ಪ್ರದರ್ಶನ, ಜಾಯಿಂಟ್ ವೀಲ್ನಂತಹ ವಿವಿಧ ಆಟವಾಡುವ ವಿಶೇಷತೆಗಳು ಇವೆ ಎಂದರು. ಅಂಡರ್ ವಾಟರ್ ಫಿಶ್ ಟನಲ್ ಎಂದರೆ ನೀರಿನೊಳಗಿನ ಪ್ರಪಂಚವನ್ನ ವೀಕ್ಷಿಸಲು ಅವಕಾಶ ನೀಡುವ ಒಂದು ಆಕರ್ಷಣೆಯಾಗಿದೆ. ಅಲ್ಲಿ ಜನರು ಸುರಂಗದೊಳಗೆ ನಡೆಯಬಹುದು ಮತ್ತು ಗಾಜಿನ ಗೋಡೆಗಳ ಮೂಲಕ ಸಮುದ್ರ ಜೀವಿಗಳನ್ನು ನೋಡಬಹುದು. ಭಾರತದಲ್ಲಿ ಇಂತಹ ಅನೇಕ ಮೀನು ಸುರಂಗ ಪ್ರದರ್ಶನಗಳಿವೆ. ಈ ಪ್ರದರ್ಶನವು ಎಲ್ಲ ಕಿರಿಯ ಹಿರಿಯರನ್ನು ಆಕರ್ಷಿಸುತ್ತದೆ ಮತ್ತು ಅವರಿಗೆ ನೀರಿನೊಳಗಿನ ಅದ್ಭುತಗಳನ್ನು ಅನುಭವಿಸಲು ಅವಕಾಶ ನೀಡುತ್ತದೆ ಎಂದರು. ಅಮ್ಯೂಸ್ಮೆಂಟ್ ಪಾರ್ಕ್ಗೆ ಭೇಟಿ ನೀಡಿದ ಹಲವಾರು ಗ್ರಾಹಕರ ಮೆಚ್ಚುಗೆ ಸೂಚಿಸಿದರಲ್ಲದೆ, ಕಡಿಮೆ ವೆಚ್ಚದಲ್ಲಿ ಉತ್ತಮ ಮನರಂಜನೆ ಪಡೆಯಲು ಅವಕಾಶ ಸಿಕ್ಕಿದ್ದು, ಜನತೆ ಇದರ ಸದುಪಯೋಗ ಪಡೆದುಕೊಳ್ಳುವುದಲ್ಲದೆ ಆಯೋಜಕರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಆಟಗಳನ್ನು ಹಾಗೂ ತಿಂಡಿ ತಿನಿಸುಗಳನ್ನು ಮಾರುವ ವ್ಯವಸ್ಥೆ ಮಾಡಬೇಕೆಂದು ಸಲಹೆ ನೀಡಿದರು.
राजस्थानी पिकल्स।
क्या क्या स्पेशल मिलता है इधर?
ये गार्लिक का है सर। मैंगो का है, लेमन है, चिल्ली है, कैरेट है, ड्राई फ्रूट है, केरला हलवा है सर, इडली का है, एमटे का है, नल्ली का है, उनसन का है।
ಎಕ್ಸಿಬಿಷನ್ ನಡೀತಾ ಇದೆ. ಫಸ್ಟ್ ಸ್ಟಾರ್ಟಿಂಗೇ ನೋಡೋಕ್ಕೆ ಆಸಮ್ ಆಗಿದೆ. ಎಲ್ಲ ಮಕ್ಕಳೆಲ್ಲ ಬಂದು ಎಂಜಾಯ್ ಮಾಡ್ತಾ ಇದ್ರು. ತುಂಬ ಹೆಮ್ಮೆ ಆಗ್ತಾ ಇದೆ ಇಲ್ಲಿ ಬಂದು ಎಂಜಾಯ್ ಮಾಡಿದ್ವಿ. ಅದೇ ವೀಕೆಂಡ್ ಎಲ್ಲ, ಎಲ್ಲ ಎಂಪ್ಲಾಯ್ಸ್ ರಜೆ ಸಿಕ್ಕಿತ್ತು. ಎಲ್ಲ ಬಂದು ಎಂಜಾಯ್ ಮಾಡೋಕ್ಕೆ ತುಂಬ ಖುಷಿಯಾಗಿದೆ.
ಕೋಲಾರಲ್ಲಿ ಫಸ್ಟ್ ಸತಿ ಫಿಶ್ ಬಂದಿದ್ದಾರೆ, ನಿಮ್ಗೆ ಯಾವ ಥರ ಕಾಣಿಸಿತ್ತು? ಯಾಕೆ?
ಇದು ಫಸ್ಟ್ ಟೈಮ್ ಕೋಲಾರಲ್ಲಿ ಬರ್ತಾ ಇರೋದು. ಎಲ್ಲರೂ ಎಕ್ಸೈಟಿಂಗ್ ಬಂದು ಎಲ್ಲರೂ ನೋಡ್ತಾ ಇದ್ರು. ನೋಡಿ, ನೀವು ನೋಡ್ಬೋದು, ಎಲ್ಲ ಜನ ಹೆಂಗೆ ಕ್ರೌಡ್. ವಿತಿನ್ 2 ಡೇಸಲ್ಲಿ ಇಷ್ಟು ಕ್ರೌಡ್ ಆಗ್ತಾ ಇದೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ. ಫಸ್ಟ್ ಟೈಮ್ ನನ್ನ ಮಗನ ಕರ್ಕೊಂಡು ಬಂದರೆ ಫುಲ್ಲು ಎಂಜಾಯ್ ಮಾಡ್ತಾ ಇದ್ರು. ಚಿಕ್ಕ ಮಗು ಹೋಗ್ಬಿಟ್ಟರು ಮೇಲೆ ಬರಬೇಕು, ಫುಲ್ ಎಂಜಾಯ್ ಮಾಡ್ತಾ ಇದ್ರು. ಫುಲ್ ಖುಷಿ ಸರ್.
ಓಕೆ, ಜಾಲಿ ಜಾಲಿ.
Thank you.
अस्सलाम वालेकुम, कोलार के सभी भाइयों को। आपको एग्जीबिशन डालकोनी, आपको पूरे जाओ, बहुत भारी है एग्जीबिशन है। पीछे सब लगी, मच्छा गिच्छा भारी भारी लगी है। आपको विजिट करो, बहुत अच्छी कंपनी का है कोलार में। आपको पूरे विजिट करो।
पहली बार कोलार में।
पहली बार ये दल भारी है। नीचे मतलब कौन कैसा डाल कोनी, मच्छा सब डाल कोनी। पूरे कोलार के भाई जो आजू बाजू बंगारपेट है, वो पूरे कौन नजीक नजीक आपको विजिट करो भाई। आजो हाथी से, आजो हाथी सामने, आजो इंशाअल्लाह पूरे।
ಫಿಶ್ ಎಲ್ಲ ಚೆನ್ನಾಗಿದೆ. ಮಾತಾಡ್ಬಾನಿ, ಹೇಳಿ ಏನಾದ್ರು. ಕೊಲಂಬಸ್ ಇದೆ, ಜಾಯಿಂಟ್ ವೀಲ್ ಇದೆ, ಅವೆಲ್ಲ ಚೆನ್ನಾಗಿದೆ. ಆಮೇಲೆ ಮೇನ್ಲಿ ಅಟ್ರಾಕ್ಟಿವ್ ಅಂದ್ರೆ ಫಿಶ್ ಇದ್ರಲ್ಲಿ. ಆ ಚಿಕ್ಕ ಮಕ್ಕಳಿಗೂ ಬೆನಿಫಿಟ್ ಇದೆ ಇಲ್ಲಿ ಆಡಕ್ಕೆ. ಥ್ರಿಲ್ಲಿಂಗ್ ಆಗಿದೆ, ಚೆನ್ನಾಗಿರುತ್ತೆ.
ಫಿಶಸ್ ಎಲ್ಲ ಬ್ಯೂಟಿಫುಲ್ ಆಗಿತ್ತು, ಅಟ್ರಾಕ್ಟಿವ್ ಆಗಿತ್ತು. ಇನ್ನೊಂದ್ಸರಿ ಬರ್ಬೇಕು ಅನ್ಸ್ತಿದೆ. ಚೆನ್ನಾಗಿದೆ. ಫಿಶ್ ಲವರ್ಸ್ಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ನನ್ಗೂ ಫಿಶಸ್ ಅಂದ್ರೆ ಇಷ್ಟ. Thank you.
ತುಂಬಾ ಖುಷಿ ಇದೆ. ಫಸ್ಟ್ ಟೈಮ್ ನಾನು ಈ ತರ experience, giant wheel, fishes. I feel more like wow. ನನ್ಗೆ ತುಂಬಾ ತುಂಬಾ ನೆಕ್ಸ್ಟ್ ಟೈಮ್ ಕೂಡ ಈ ತರ ಇರ್ಬೇಕು ಅಂತ.
ಕೋಲಾರದಲ್ಲಿ ಫಸ್ಟ್ ಸತಿ ಬಂದಿರೋದು, ಮಕ್ಕಳಿಗೆ ನಿಮ್ಗೆ ಯಾವ ತರ ಹೆಂಗ್ ಕಾಣಿಸ್ತಿತ್ತು?
ನಮ್ಗೆ ಬ್ಯೂಟಿಫುಲ್ ಆಗಿ ಜನಗಳಿಗೆ ತುಂಬಾ ಇನ್ನ ಅಲ್ಲೇ ಇರ್ಬೇಕು, ನಾವ್ ಇನ್ನ ಅಲ್ಲೇ ಇರ್ಬೇಕು, ತುಂಬಾ ಅದ್ರ ಹತ್ರನೇ ಇದ್ವಿ. ನಂಗೆ ತುಂಬಾ ಚೆನ್ನಾಗಿತ್ತು. ನನ್ಗೆ ಫಿಶಸ್ ಅಂದ್ರೆ ಇಷ್ಟ. ಈ ಫಿಶಸ್ ನೋಡಿ ನನಗೆ ಜೈಂಟ್ ವೀಲ್ ಅಂದ್ರೆ ತುಂಬಾ ಎಂಜಾಯ್ ಆಯ್ತು.
ಎಲ್ಲ ಫ್ಯಾಮಿಲಿ ಬಂದು ಎಂಜಾಯ್ ಮಾಡಿದ್ದಾರೆ.
Thank you.
अच्छा है, अच्छा एक्वेरियम सभी डाल को ही क्या भी नहीं, टिकट 80 रुपए डाली, फिर भी एक्वेरियम डाली, अच्छे अच्छे वेराइटी वेराइटी के मच्छा मिलते हैं। मस्त है माशाल्लाह, झूले से भी मस्त खेले, खाने पीने का मस्त है।
कोलार में पहली बार है जो फिश का दाल नहीं, इससे पहले तुमने कैसा फैमिली बच्चा के वास्ते कैसा है?
नहीं, फिश का दाल को ही तो अच्छा है भाई। छोटे बच्चे, बड़े बच्चे कौन होती है, उनको पूरे देखे तो एक नॉलेज मिलते है, इतने इतने बड़े फिशा हैं, ऐसे ही है, एक दुनिया में ऐसा है मालूम होता है फिशा के बारे में।
बात करो सर. यो आजा रौनक भाई, जाता है सर, बढ़िया ये सामने ಮಗು ಕುಕ್ ಮಾಡಿದ.
ये बच्चा।
ಕೋಲಾರ ನಗರದಲ್ಲಿ ಬೆಮೆಲ್ ಲೇಔಟ್ ಅಲ್ಲಿ ವರ್ಷ ವರ್ಷ ಎಕ್ಸಿಬಿಷನ್ ಹಾಕ್ತಾರೆ. ಈ ಸಲ ಸುಮಾರು ಒಂದು 150 ತಳಿಯ ಮೀನುಗಳು ಎಕ್ಸಿಬಿಷನ್ಗೆ. ಇವತ್ತು ಮಕ್ಕಳು ಯಾರು ನೋಡಿರಲ್ಲ ಇಲ್ಲಿವರೆಗೂ ಕೂಡ ಕೋಲಾರದಲ್ಲಿ. ಆ ತರದ್ ಇವತ್ತು ಮಾಡಿದ್ದಾರೆ ಇಲ್ಲಿ. ಎಲ್ಲರೂ ಕೂಡ ಸಾರ್ವಜನಿಕರು ಬಂದು ನೋಡಿ, ಮಕ್ಕಳಿಗೆ ಪದೇ ಪದೇ ಈ ತರದ ಅವಕಾಶಗಳು ಸಿಗಲ್ಲ. ಅವ್ರನ್ನೆಲ್ಲ ಕರ್ಕೊಂಡ್ಬಂದು ತೋರಿಸಿದ್ರೆ ಮೀನಿನ ವಿವಿಧ ತಳಿಗಳು ಇಲ್ಲಿ ಬಂದಿದ್ದಾವೆ. ಆಮೇಲೆ ಕೋಲಾರ ನಗರದಲ್ಲಿ ಎಂಟರ್ಟೈನ್ಮೆಂಟ್ ಅಂತಕ್ಕಂಥದ್ದು ಬಹಳ ಕಡಿಮೆ. ಬಹುಶಃ ಇವ್ರು ಯಾರೋ ಬಂದು ಮಾಡಿದ್ದಾರೆ, ಕಡಿಮೆನೂ ಇದೆ ಎಲ್ಲ ಫೀಸಸ್ ಕೂಡ. ಬೆಂಗಳೂರಿಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡೋ ಬದಲು ಮಕ್ಕಳನ್ನ ಕರ್ಕೊಂಡ್ ಬಂದು ಎಂಜಾಯ್ ಮಾಡ್ಬೋದು. ದಯಮಾಡಿ ಎಲ್ಲ ನಗರದಲ್ಲಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಕೂಡ ಬಳಸ್ಕೊಂಡ್ರೆ ಉತ್ತಮ. ಮಕ್ಕಳಿಗೂ ಕೂಡ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ.